ಮ್ಯಾಮ್, Kannada bigg boss ನೋಡ್ತೀರಾ?
ಹೌದು.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್, ಮಂಜಣ್ಣ.
ತ್ರಿವಿಕ್ರಮ್, ಮಂಜಣ್ಣ. ಯಾಕೆ ಫೇವ್ರೇಟ್ ಅಂತ?
ಅವರು ತುಂಬಾ ಚೆನ್ನಾಗಿ ಗೇಮ್ ಆಡ್ತಾರೆ. ಮಂಜಣ್ಣ ಎಲ್ಲ ತುಂಬಾ ಇಷ್ಟ, ಅದಕ್ಕೆ ಅವ್ರು ಇಷ್ಟ.
ಓಕೆ, ಮಂಜಣ್ಣ ಬಗ್ಗೆ ಗೆಳತಿ ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಸ್ವಲ್ಪ ಓವರ್ ಆಗಿ ಆಡ್ತಾರೆ ಅವ್ರ ಜೊತೆ. ಮಂಜಣ್ಣ ತುಂಬಾ ಕಾಂಪ್ರಮೈಸ್ ಆಗ್ತಾರೆ, ಬಟ್ ಅವ್ರು ತುಂಬಾ ಓವರ್ ಆಡ್ತಾರೆ.
ಓಕೆ, ಗ್ರೇ ಏರಿಯಾ ಕಿಂಗ್ ಅಂತಾರೆ ಮಂಜಣ್ಣ ಅದು. ಬಟ್ ಇತ್ತೀಚೆಗೆ ಸ್ವಲ್ಪ ಏನಾದ್ರು ಕುಕ್ಕಿದಾರೆ ಅಂತೀರಾ ಅಥವಾ ಹೇಗೆ?
ಸ್ವಲ್ಪ ಅದೇ ಗೌತಮಿ ಸಹವಾಸ ಬಿಟ್ರೆ ಒಂಚೂರು ಚೆನ್ನಾಗ್ ಆಗ್ತಾರೆ ಅವ್ರು.
ಟಾಪ್ ಫೈವ್ ಅಲ್ಲಿ ಬರ್ಬೋದಾ, ಟಾಪ್ ಟೂ ಅಲ್ಲಿ ಬರ್ಬೋದಾ?
ಫಸ್ಟ್ ಅಲ್ಲೇ ಬರ್ತಾರೆ ಅವರು, ಅವರೇ ಕಪ್ ಗೆಲ್ಲೋದವ್ರೆ.
ಕಪ್ ಗೆಲ್ಲೋದು ಅವರೇ ಅಂತೀರಾ?
ಹ್ಮ್.
ಬಿಗ್ ಬಾಸ್ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಇರ್ಬೋದು? ಓಕೆ, ಚೈತ್ರನಾ?
ಚೈತ್ರ. ಹ್ಮ್.
ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ Trivikram, Hanumantha.
Okay, thank you bro. Kannada Bigg Boss ನೋಡ್ತೀರಾ?
ಇಲ್ಲ ಬ್ರೋ, ನೋಡಲ್ಲ.
ಯಾಕೆ ನೋಡಲ್ಲ?
ಆ ಏನೈತೆ ಅಂತ ನೋಡ್ಬೇಕು.
ಬ್ರೋ, ಎಂಟರ್ಟೈನ್ಮೆಂಟ್ ಎಲ್ಲ ಇದೆ.
ಏನ್ ಎಂಟರ್ಟೈನ್ಮೆಂಟು? ನೀವೇನಕ್ಕೆ ಬಂದಿರೋದಿಲ್ಕ?
ಓ, ಅಂದ್ರೆ
ಆ ನೀವೇನಕ್ಕೆ ಬಂದಿರೋದು?
ಕೇಳ್ಬಾರ್ದಾ?
ಕೇಳ್ಬಾರ್ದು ಅದೆಲ್ಲ.
ಹಾ,
ಹ್ಮ್ ಕನ್ನಡ ಬಿಗ್ ಬಾಸ್ ಏನಕ್ಕೆ ನೋಡ್ಬೇಕು? ಹಾ, ಏನ ದುಡ್ಡು ಕೊಡ್ತಾವ್ರಾ ನೋಡಿದ್ರೆ?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಬರುತ್ತಲ್ಲ ಅಂತ.
ಕೊಡ್ತಾವ್ರಾ? ಕೊಡೋಂಗಿದ್ರೆ ನೀವು ಕೊಡ್ರಿ, ನಾನು ನೋಡ್ತೀನಿ ಡೈಲಿ ಟಿವಿಯಲ್ಲಿ.
ಓಕೆ,
ಹಾ ಸರಿನಾ? ಕೆಲಸ ಏನು ಮಾಡಲ್ಲ, ಅಲ್ಲಿ ನೋಡ್ಕೊಂಡು ಇರ್ತೀನಿ. ನೀವು ಕಾಸು ಕೊಡ್ರಿ ಡೈಲಿ ನನ್ಕ. ಕೊಡ್ತೀರಾ? ನೋಡ್ತೀನಿ. ಮತ್ತೆ ಏನಕ್ಕೆ ಬರ್ತೀರಾ? ಹಾ, ಇಲ್ಲ, ಏನಕ್ಕೆ ಬರ್ತೀರಾ ನೀವು?
ಹುಷಾರ್ ಬ್ರೋ, ಮೈಕು. ಏನಿಲ್ಲ ಬ್ರೋ, ಸು ಸುಮ್ಮನೆ ಬ್ರೋ, ಹಂಗೆ ಬಿಗ್ ಬಾಸ್ ಕೇಳೋಣ ಅಂತ.
ಮೈಕೆ ಹೊಡೆದಾಕ್ತೀನಿ ಇವಾಗ. ಬರ್ಬಾರ್ದು ಹಂಗೆಲ್ಲ, ಸರಿನಾ?
ಓಕೆ
ಅವ್ರವ್ರದ್ದು ಅವ್ರು ನೋಡ್ಕೊಂತಾರೆ.
ಹಾ, ಅವ್ರವ್ರ ನೋಡ್ಕೊಂತಾರೆ, ಅವ್ರು ಹೆಂಗನ ಕೇಸ್ಕೊಂಡ್ ಹೋಗ್ಲಿ, ಸರಿನಾ?
ಓಕೆ,
ನಾವು ನಾವು ಚೆನ್ನಾಗಿರೋಣ.
Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾಂ,
ತ್ರಿವಿಕ್ರಮ್ ಗೇಮ್ ಚೆನ್ನಾಗಿ ಚೆನ್ನಾಗಿ ಆಡ್ತಿದಾರಾ?
ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಅವರೇ ವಿನ್ ಆಗ್ಬೇಕಾ?
ಅವರು ಇನ್ನೊಬ್ಬ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರಲ್ಲ, ಅದ್ರ ಅದ್ರ ಜೊತೆ ಏನ್ ಹೇಳ್ತೀರಾ?
ಅವ್ರ ಜೊತೆ ಆ ರೇಷನ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಫಸ್ಟ್ ಅವರು ತ್ರಿವಿಕ್ರಮ್ ವಿನ್ ಆಗ್ಬೇಕಷ್ಟೇ, ನಮ್ಮ ಫೇವ್ರೇಟ್ ಅವರು.
ಹೌದಾ? ತ್ರಿವಿಕ್ರಮ್ ವಿನ್ ಆಗ್ಬೇಕಾ?
ಹಾಂ,
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ ಬರ್ಬೋದು?
ತ್ರಿವಿಕ್ರಮ್, ಭವ್ಯ, ಹನುಮಂತು.
ಹನುಮಂತ್.
ಹ್ಞೂ,
ಹೌದಾ? ಹನುಮಂತ ಗೇಮ್ ಹೇಗೆ ಆಡ್ತವ್ರೆ?
ಮೈಂಡ್ಗೆ ಮಾಡ್ತಾರೆ, ಚೆನ್ನಾಗಿ ಆಡ್ತಾವ್ರೆ.
ಚೆನ್ನಾಗಿ ಆಡ್ತಾರ?
ಹಾಂ, ಆಡ್ತಾರೆ.
ಸಾಂಗ್ ಎಲ್ಲ ಆಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಜನ ಜನಪದ ಆಟ ನಮ್ಮ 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 ಕಡೆಯವರು, ಉತ್ತರ ಕರ್ನಾಟಕದವರು, ಚೆನ್ನಾಗಿ ಆಡ್ಲಿ ಅಂತ ಕೇಳ್ಕೊಂತೀವಿ ಅಷ್ಟೇ.
Thank you.
Thank you.
Bigg Boss ನೋಡ್ತೀರಾ?
ಹೌದು, ನೋಡ್ತೀರಣ್ಣ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ್ ಅಂದ್ಬಿಟ್ಟು.
ಹನುಮಂತ. ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದಾರಾ?
ಹೌದು, ಚೆನ್ನಾಗಿ ಆಡ್ತಾ ಇದ್ದಾರಲ್ಲ.
ಯಾಕೆ ಅವ್ರು ಇಷ್ಟ ಅಂತ?
ಅವರು ಎಲ್ಲ ಗೇಮನ್ನು ಚೆನ್ನಾಗಿ ಆಡ್ತಾರೆ. ಏನ್ ಗೇಮ್ ಕೊಟ್ರೇನು ಅಭಿಪ್ರಾಯ ಚೆನ್ನಾಗಿದೆ ಅವ್ರದ್ದು.
ಓಕೆ,
ಅವ್ರು ಗೆಲ್ಬೇಕು ಅಂದ್ಬಿಟ್ಟು ನಾವು ಕೇಳ್ಕೊಂತೀರಣ್ಣ.
ಗೆಲ್ಬಾರ್ದು ಅಂದ್ರೆ ಯಾರು?
ಗೆಲ್ಬಾರ್ದಂದ್ರೆ ಮಂಜು ಇರ್ಬೇಕಣ್ಣ.
ಉಗ್ರ ಮಂಜುನಾ?
ಹೌದು.
ಯಾಕೆ? ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಆ, ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದಾರಾ ಅಂತನಾ?
ಹಾ, ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಟಾಪ್ ಫೈವ್ ಬರ್ಬೋದಾ ಅಂತೀರಾ ಅಥವಾ ಹೇಗೆ?
ಬರ್ತಾರೆ.
ವಿನ್ನರು
ಅವರೇ ಇರ್ಬೋದು.
ಇರ್ಬೋದಾ ಅಂತೀರಾ?
ಹ್ಮ್.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಫ್ರೆಂಡ್ಸ್ ಅಂತ ಅನ್ಸುತ್ತೆ.
ಫ್ರೆಂಡ್ಸ್ ಅಂತ.
ಹಾ.
ಅದೇ ಅವರು ಫೇಕ್ ಎಲಿಮಿನೇಷನ್ ಅಲ್ಲಿ ಆಚೆ ಹೋದ್ರು, ತುಂಬಾ ಅಳ್ತಾ ಇದ್ರು, ಅದ್ರ ಬಗ್ಗೆ
ಅವ್ರು
ಏನಿಲ್ಲ ಅಂತೀರಾ? ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಈ ಸೀಸನ್ ಅಲ್ಲಿ?
Chaitra.
Chaitra, thank you. Kannada Bigg Boss ನೋಡ್ತೀರಾ?
ಡೈಲಿ ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ನಮ್ಮ ಫೇವ್ರೇಟ್ ಈ ಸೀಸನ್ ಬಂತು ಹನುಮಂತು.
ಹನುಮಂತು.
ಹ್ಮ್.
ಹನುಮಂತು ಅವ್ರು ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಚೆನ್ನಾಗಿ ಆಡ್ತಾವ್ರೆ. ಅವ್ರು ಆಡ್ದಂಗೆ ಯಾರು ಆಡ್ತಾ ಇಲ್ಲ.
ಓಕೆ
ಅವರು ಸೂಪರ್ ಆಗಿ ಆಡ್ತಾ ಇದ್ದಾರೆ. ಅದೇ ತರ ಇದ್ರೆ ಕಪ್ ಕಪ್ ಅವ್ರದ್ದೇ.
ಓಕೆ, ಈಗ ಮಂಜಣ್ಣ ಇದ್ದಾರೆ, ಗೌತಮಿ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರೆಲ್ಲ ಈಗ ಸದ್ಯಕ್ಕೆ ಕುಣಿತಾ ಇದ್ದಾರೆ. ಒಬ್ಬೊಬ್ರೆ ಒಬ್ಬೊಬ್ರೆ ಕಳ್ಸ್ಕೊತಾರೆ.
ಹೋಗ್ಬಿಡ್ತಾರ ಅಂತೀರಾ?
ಹ್ಮ್.
ಇದು ಮೋಕ್ಷಿತ್ ಎಲ್ಲ ಇದ್ದಾರೆ.
ಮೋಕ್ಷಿತ ಮೋಕ್ಷಿತಾನು ಆಟ ಸರಿಯಾಗಿ ಆಡ್ತಾ ಇಲ್ಲ. ಯಾವ ಗೇಮಲ್ಲೂ ಏನು ಗೆಲ್ತಾ ಇಲ್ಲ.
ಓಕೆ,
ಈಗ ನಿನ್ನೆ ಕ್ಯಾಪ್ಟನ್ ಕ್ಯಾಪ್ಟನ್ ಇದರಲ್ಲಿ ಗೆಲ್ಬೇಕಾಗಿತ್ತು. ಮೂರನೇ ಸತಿ ಭವ್ಯನೇ ಆಗಿದ್ದಾಳೆ.
ಭವ್ಯ ಅವರು ಮೋಸ ಮಾಡಿ ಕ್ಯಾಪ್ಟನ್ ಆದ್ರ ಅಂತೀರಾ ಅಥವಾ ಹೇಗೆ?
ಮೋಸ ಮಾಡಿನೇ ಕ್ಯಾಪ್ಟನ್ ಆಗಿದ್ದ. ಅವ್ರು ನಿಜವಾಗೂ ಒಪ್ಕೊಬೇಕಂದ್ರೆ ಅವ್ರು ಇವಾಗ ಕ್ಯಾಪ್ಟನ್ಸಿ ಯಾರಿಗಾದ್ರೂ ಬಿಟ್ಕೊಡ್ಬೇಕು, ಇಲ್ಲ ಈ ವಾರ ಕ್ಯಾಪ್ಟನ್ನೇ ಇರಬಾರ್ದು.
ಹೌದು, ಅದೇ ಸುದೀಪ್ ಅವರು ಕೂಡ ಅದ್ರ ಬಗ್ಗೆ ಸುಮಾರು ಒಂದಿಷ್ಟು ಹೇಳಿದ್ರು.
ಹ್ಮ್. ಹಾ, ತುಂಬಾ ಅರ್ಧ ಗಂಟೆ ಅವ್ರದ್ದೇ ಪ್ರೋಗ್ರಾಮ್. ರಜತ್ಗೆ ಮತ್ತೆ ಭವ್ಯಗೆ ಕ್ಲಾಸ್ ತಗೊಂಡಿದ್ದಾರೆ ನಿನ್ನೆ.
ಹೌದು.
ಹ್ಮ್.
ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಚೈತ್ರ ಬರೀ ಬಾಯಿ ಬಡಿಕೆ ಅಷ್ಟೇ, ಇನ್ನೇನು ಕೆಲಸ ಆಗಲ್ಲ.
ಓಕೆ,
ಬರೀ ಮಾತಾಡ್ತಲ್ಲ. ರಾಜಕೀಯ ನಿಲ್ಲಿಸಿದ್ರೆ ಏನಾದ್ರು ಗೆಲ್ಬೋದು ಅಷ್ಟೇ. ಹ್ಮ್.
ಅಂದ್ರೆ ಬಿಗ್ ಬಾಸ್ ಬಂದ್ ತಪ್ಪು ಮಾಡಿದ್ರ ಅಂತ ಅವರು?
ಬಿಗ್ ಬಾಸ್ ಬಂದ್ ಏನೋ ತಪ್ಪು ಮಾಡಿಲ್ಲ. ಬಿಗ್ ಬಾಸ್ ಬಂದ್ ಅವ್ರನ್ನ ಅವರೇ ಕಳ್ಸಿ ಇಟ್ಕೊಂಡಿದ್ದಾರೆ.
ಓಕೆ, ಏನಂದ್ರೆ ಅವರು ಮೋಸ್ಟ್ಲಿ ಡ್ರೋನ್ ಪ್ರತಾಪ್ ತರ ಏನಾದ್ರು ಹೆಸರು ಚೇಂಜ್ ಆಗ್ಬೋದು ಅನ್ಕೊಂಡ್ ಬಂದ್ರು ಬಿಗ್ ಬಾಸ್ಗೆ, ಇನ್ನೂ ಹಾಳು ಮಾಡ್ಕೊಂಡ್ರ ಅಂತ.
ಹ್ಮ್. ಹೌದು. ಆ ಆಳೇನಿಲ್ಲ, ಸ್ವಲ್ಪ ಅವ್ರ ಬಗ್ಗೆ ಈಗ ಅವ್ರ ಕೋರ್ಟ್ಗೆ ಹೋಗಿದ್ದಿರ್ಬೋದು, ಅದೆಲ್ಲ ಜನಕ್ಕೆ ಗೊತ್ತಾಗಿದೆ. ಇವರೇ ಅಂತ ಗೊತ್ತಿರ್ಲಿಲ್ಲ, ಈಗ ಸ್ಪಷ್ಟವಾಗಿ ಇವರೇ ಅಂತ ಗೊತ್ತಾಗಿದೆ.
ಹೌದು. ಆ ತ್ರಿವಿಕ್ರಮ್ ಇದ್ದಾರೆ, ಏನ್ ಹೇಳ್ತೀರಣ್ಣ?
ತ್ರಿವಿಕ್ರಮ್ ಈಗ ಭವ್ಯ ಜೊತೆ ಸೇರ್ಕೊಂಡು ಆಟನೇ ಕಡಿಮೆ ಮಾಡ್ಬಿಟ್ಟಿದ್ದಾನೆ.
ಅಂದ್ರೆ
ಈಗ ಭವ್ಯ ಒಂದ್ ಒಬ್ಳು ಔಟ್ ಆದ್ರೆ ಅವನು ನೆಕ್ಸ್ಟ್ ವೀಕ್ ಗ್ಯಾರಂಟಿ ಔಟ್ ಆಗ್ತಾನೆ.
ಓಕೆ, ಈಗ ಯಾರು ಶಿಶಿರ್ ಹೋದ್ರು ಅಂದ್ಬಿಟ್ಟು ಐಶ್ವರ್ಯಗೆ ಎಫೆಕ್ಟ್ ಆಗ ಆಯ್ತು ಅಂತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಶಿಶಿರ್ ಹೋದ್ರು ಅಂತ ಐಶ್ವರ್ಯ ಒಂದ್ ವೀಕ್ ಅಷ್ಟೇ ಡಲ್ ಆಗಿದ್ದಿದ್ದು. ಅವಳ ಆಟ ಅವಳು ಆಡ್ತಾ ಇದ್ದಾಳೆ.
ಓಕೆ, ಈಗ ಮಂಜನ್ ಹೋದ್ರೆ ಗೌತಮಿ ಹೋಗ್ಬೋದಾ ಅಥವಾ ಗೌತಮಿ ಹೋದ್ರೆ ಮಂಜನ್ ಹೋಗ್ಬೋದಾ?
ಗೌತಮಿ ಹೋದ್ರೆ ಮಂಜಣ್ಣ ಹೋಗ್ಬೋದು.
ಹೋಗ್ಬೋದಂತೀರಾ?
ಹೋಗ್ಬೋದು. ಈ ವಾರ, ಇವತ್ತು ಭಾನುವಾರ, ಗೌತಮಿನೇ ಹೋಗ್ಬೋದು.
ಹಾ, ಗೌತಮಿ ಹೋಗ್ಬೋದಂತೀರಾ?
ಹ್ಮ್.
Thank you. Bro, Kannada Bigg Boss ನೋಡ್ತೀರಾ?
ಹಾಂ, ಹೌದು ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು ಸರ್.
ಹನುಮಂತು.
ಹಾಂ.
ಹನುಮಂತು ಗೇಮ್ ಚೆನ್ನಾಗಿ ಆಡ್ತಿದಾರಾ?
ಹಾಂ, ಡೀಸೆಂಟಾಗಿ ಆಡ್ತಾ ಇದ್ದಾರೆ, ಪರವಾಗಿಲ್ಲ ಸರ್.
ಓಕೆ, ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಹಳ್ಳಿ ಪ್ರತಿಭೆ ಅಲ್ವಾ, ಗೆದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ಹಳ್ಳಿ ಪ್ರತಿಭೆ ವಿನ್ ಆಗ್ಬೇಕು ಅಂತ.
ಹಾಂ, ಹೌದು ಸರ್.
ಓಕೆ, ಅವ್ರ ಜೊತೆ ಧನರಾಜ್ ಅವ್ರು ಇರ್ತಾರಲ್ಲ, ಫ್ರೆಂಡ್ಶಿಪ್ ಹೇಗೆ, ಫೇಕ್ ಅಂತೀರಾ ರಿಯಲ್ ಅಂತೀರಾ ಅವ್ರು?
ಅದು ಫೇಕ್ ಸರ್. ಅದು ಹನುಮಂತುಗೆ ಪ್ಲಸ್ ಇದೆ ಅಲ್ವಾ, ಅವರು ನೆಗೆಟಿವ್ ಆಗಿ ಅವ್ರ ಕಡೆಯಿಂದ ಪ್ಲಸ್ ಆಗಕ್ಕೆ ನೋಡ್ತಾ ಇದ್ದಾರೆ.
ಓಕೆ,
ಏನು ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಅಲ್ಲಿ ರಿಯಾಲಿಟಿ ಏನಂತ ಗೊತ್ತಾಗುತ್ತೆ. ಎಂಡ್ ಆಫ್ the day ಹನುಮಂತನೇ ಗೆಲ್ಲೋ sir.
Bucket ಅಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಕೆಟ್ ಅದೇ ಧನರಾಜ್ ಮಾಡ್ತಾ ಇದಾರಲ್ಲ, ಅವರೇ ಅಲ್ವಾ ಬಕೆಟ್?
ಅವರೇ ಅಂತೀರಾ?
ಹಾಂ.
ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಯಾರು ಗೌತಮಿ ಇದ್ದಾರೆ, ಮಂಜಣ್ಣ ಇದ್ದಾರೆ, ಆಮೇಲೆ ತ್ರಿವಿಕ್ರಮ್ ಇದ್ದಾರೆ, ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ಎಲ್ಲ ಗುಡ್ ಕಂಟೆಸ್ಟೆಂಟ್ ಸರ್, ಏನ್ ಮಾಡೋಕ್ಕಾಗಲ್ಲ. ಬಟ್ ಗೇಮ್ ಅಂತ ಬಂದಾಗ ಆಸ್ ಎ ಫ್ಯಾನ್ ಆಗಿ ನಾವೇ ಹನುಮಂತ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, Thank you.
ಹಾಂ.
ಅಕ್ಕ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಮಂಜಣ್ಣ ಅವರು.
ಮಂಜಣ್ಣ. ಮಂಜಣ್ಣ ಚೆನ್ನಾಗಿ ಆಡ್ತಿದಾರಾ?
ಹಾ, ಆಡ್ತಾ ಇದ್ದಾರೆ ಸರ್.
ಓಕೆ, ಮಂಜಣ್ಣ ಅವರು ಗ್ರೇ ಏರಿಯಾ ಕಿಂಗ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಓಕೆ, ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ ಬಗ್ಗೆ ನನ್ಗೆ ಅಷ್ಟು ಇಷ್ಟ ಆಗಿಲ್ಲ ಸರ್. ಮಂಜಣ್ಣ ಅವ್ರು ಮಾತ್ರ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತ ನನ್ಗೆ ಇಷ್ಟ ಸರ್.
ಅವರೇ ಗೆಲ್ಬೇಕಾ ಅಥವಾ ಹೇಗೆ?
ಇಲ್ಲ ಸರ್, ಮಂಜಣ್ಣ ಗೆಲ್ಬೇಕಂತ ಇಷ್ಟ.
Okay, thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ನಿಮ್ ಫೇವರೇಟ್ ಯಾರು?
ಫೇವರೇಟ್ ಹನುಮಂತು.
ಹನುಮಂತು. ಯಾಕೆ ಹನುಮಂತು ಅಂತ?
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಮಾತಾಡ್ತಾರ ಅಂತನಾ? ಬಿಗ್ ಬಾಸ್ ಅಲ್ಲಿ ಈ ಸರಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ.
ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ. ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ರಜತ್, ಹನುಮಂತು.
ಓಕೆ, ರಜತ್ ಅವರು ವೈಲ್ಡ್ ಎಂಟ್ರಿ ಬಂದ್ರು, ಹೇಗೆ ಆಡ್ತಿದ್ರು ಅಂತ?
ಹಾ, ಇವಾಗ ಫಸ್ಟ್ ಕಷ್ಟ ಇತ್ತು, ಇವಾಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಆಡ್ತಿದ್ರು ಅಂತ. ಹೌದು, ಮತ್ತೆ ಚೈತ್ರ ಅವ್ರದ್ದು ಜಗಳ ಇತ್ತಲ್ಲ, ಅದ್ರ ಬಗ್ಗೆ?
ಟಾಮ್ ಅಂಡ್ ಜೆರಿ ಜಗಳ.
ಟಾಮ್ ಅಂಡ್ ಜೆರಿನಾ? ಯಾವಾಗ್ಲೂ ವೀಕೆಂಡ್ ಅಲ್ಲಿ ಚೈತ್ರ ಅವರು ಸುದೀಪ್ ಅವ್ರ ಹತ್ರ ಬೈಸ್ಕೊಳ್ತಿರ್ತಾರೆ.
ಉಗಿಸ್ಕೊಳ್ಳಬೇಕಂತವೇ ಮಾಡೋದು ಅವರು.
ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಜಾಸ್ತಿ ಬೈಸ್ಕೊಂಡಿರೋದಂತೀರಾ ಅಥವಾ ಹೇಗೆ?
ಹೌದು, ಅವರೇ ಬೈಸ್ಕೊಂಡಿರೋದು.
ಅವರೇ ಬೈಸ್ಕೊಂಡಿದ್ದಾ? Thank you bro. Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀನಿ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ. ಹನುಮಂತ ಹೇಗೆ ಆಡ್ತಿದ್ದಾರೆ?
ಹನುಮಂತ ಎಲ್ಲರೂ ಬೊಕೆಟ್ ಇಟ್ಕೊಂಡು ಆಡ್ತಾ ಇರ್ತ್ರೇನೋ, ಅವ್ನು ನಿಯತ್ತಾಗಿ ಆಡ್ತಾವನೆ. ಅವ್ನ್ ಗೆಲ್ಲಿ ಅಂತ ನಾನು.
ಓಕೆ ಅಂದ್ರೆ ಆ, ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಅವರೇ ವಿನ್ ಆಗ್ಬೇಕಂತ ನನ್ನ ಆಸೆ.
ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದಾರಾ?
ಓ, ಸಖತ್ತಾಗಿ ಆಡ್ತಾರೆ ಬ್ರೋ. ಇನ್ನ ಎಲ್ಲರೂ ಬೊಕೆಟ್ ಹಿಡ್ಕೊಂಡು ಆಟ ಆಡ್ತಾರೆ.
ಓಕೆ.
ಅಂತವ್ರಿಗೆ ಹೇಳಕ, ಅಂತವ್ರು ಗೆಲ್ಲೋಕಿನ್ನ ಸೋಲ್ದ್ರೇನೆ ಬೆಟರು. ಹನುಮಂತ ಅವರು ಗೆದ್ರೆ ಏನೋ ಅನ್ಬೋದು.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಓಕೆ, ನಿಮ್ ಫೇವ್ರೇಟ್ ಯಾರು ಅಂತ?
ಭವ್ಯ, ಮೋಕ್ಷಿತ, ರಜತ್.
ರಜತ್.
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ.
ಆದ್ರೆ ಅವ್ರು ಚೆನ್ನಾಗಿ ಆಡಿದ್ರೆ ಅವರೇ ವಿನ್ ಆಗ್ಬೋದು.
ಅವರೇ ವಿನ್ ಆಗ್ಬೇಕಾ?
ಆಗ್ಬೇಕು.
Okay, thank you.
Thank you.